yeah ಯಾಕಂದ್ರ ಮಾಸ್ತರ ಏನಾಗಬೇಕಾಗಿ ಅಂದ್ರ ವಿದ್ಯಾಗ ಒಂದ್ ಮಾತೀನ್ಯ ಇದೇಗ ಯಾಕಂದ್ರ ನೀನು ಬಾರಿಸಾಕೈತಿ ಚೌಡಿಕೆ ಬಾರಿಸದಂಗ ನಿನ್ನ ಮದ್ನ ಬಿಸ್ಲಾಗ ಕೋಳಿ ಡಬ್ ಹಾಕಿದಂಗಿತ್ತ ಕೆಲಸ ಹೇಳಿ ಹೋಗಿನ್ಯ ಈ ಅದಕ್ಕೆ ಅದಕ್ಕಿಕ್ಕೇನ್ ಹೇಳ್ತಾಳೆ ಗೊತ್ತೈತೆ ಮಾಸ್ತರ್ ಏನ್ ಹೇಳ್ತಾ ಕೋಳಿ ಡಬ್ಬ ಹಾಕಂಗಿಲ್ಲ ಮಾಸ್ತರ್ ಈಗ ಹುನ್ಸಾ ಡಬ್ಬ ಹಾಕ್ತಾರತ್ ಕೋಳಿ ಹುಂದು ಎರಡು ಕುಡಿ ಡಬ್ ಹಾಕ್ತಾರೆ ಅಂತ ಹೇಳೋದು ಹಾಗೇನಾಗಂಗಿಲ್ಲ ಅದ ಎರಡು ಕುಡಿ ಹೆಂಗೆ ಡಬ್ ಹಾಕ್ತಾರೋ ಹಂಗೆ ಹಾಕ್ತಾರೆ ಕರೆ ಕರೆ ನೋಡು ನಿನ್ನ ಮಂತ್ರ ಡಬ್ ಹಾಕ್ತಾರೆ ಯಾವಾಗ ಗೊತ್ತೈತೇನು ಯಾವಾಗಪ್ಪ ಅದು ಒಂದು ದಿನ ಅಲ್ಲ ಎರಡು ದಿನ ಅಲ್ಲ ಮಾಸ್ತರ್ ಏನು ಮಾಡ್ತಾರ ಇಪ್ಪತ್ತು ಒಂದು ದಿನ ಡಬ್ಬು ಹಾಕ್ತಾರೆ ಈಕಿನ ಮರಿ ತೆಗಿಬೇಕಾದ್ರೆ ಇಪ್ಪತ್ತು ಒಂದು ತತ್ತಿ ಇಟ್ಟು ಹಾಂ ಇಪ್ಪತ್ತು ದಿನ ಡಬ್ಬು ಹಾಕ್ತಾರೋ ಅವಾಗ ಈಕ ಮರಿ ತೊಕೊಂಡು ಬಂದಾಳ ತಮ್ಮ ಹೊರಗೆ ಯಾಕಂದ್ರೆ ನಿನ್ನ ಡಬ್ ಹಾಕ್ತಾರೆ ನಾ ಬೇಕಾರೆ ನೋಡು ರಾಜ ಇದ್ದ ಹಂಗೆ ಯಾರು ಯಾರ ಹಾಕವ್ರಿ ಹಾಕವ್ರಿಲ್ ಯಾಕಂದ್ರೆ ನೋಡು ಏನತ್ ಕೇಳ್ತಾ ಮಾಸ್ತರ ಏ ಮೆಟ್ಟಿಗ ನೀನು ಹಚ್ಚೇನಿ ಅತ್ ನಾ ಹೇಳಿ ಮಂದಿನ ಮೆಟ್ಟಿಗ ಹಚ್ಚೇನಿ ನಿಮ್ಮವ್ರ ಯಾರ ಮೆಟ್ಟಿಗೆ ಹಚ್ಚಾರ್ ನಾನು ನಾನ ಆದ್ರೆ ಇನ್ನೊಂದು ಅಂತ ಹೇಳ್ರಿ ಮಾಸ್ತರ ಈಕಿನ ಇಲ್ಲಿ ಮೈಂದ್ರಿಗ ಮೈಂದ್ರಿಗಾಗ ನಾನ ಮೆರವಣಿಗೆ ತಗಸ್ಕೊಂಡ್ ಮಗಳನಿ ನಾನು ಮುಂದೆ ನಾಟಕ ನಡಸ್ಬೇಡ ಅಂತ ನನಗೆ ಹೇಳ್ತಾಳೆ ಇರ್ಲಿ ಮೆರಿಗೆ ತರ್ಸ್ಕೊಂಡು ಆದ್ರೆ ಶ್ಯಾನಿ ಆದಳು ದೊಡ್ಡದಳು ಹೆಚ್ಚಿನ ಹುಡುಗಿ ಶ್ಯಾನಿ ಆದಳತ್ ಹೇಳುನು ಮಾಸ್ತರ್ ಮೆರವಣಿಗೆ ತಗಸ್ಕೊಂಡ್ ಹೋಗೇನಿ ಅಂತ ಹೇಳ ಮೆರವಣಿಗೆ ಯಾವಾಗ ಯಾವಾಗ ನಿನಗೆ ಯಾವಾಗ ತಗಿತಾರಪ್ಪ ಮೆರವಣಿಗೆ ತಮ್ಮ ನಾಕ್ ಮಂದಿ ಮೇಲೆ ಹೆಗಲ ಮೇಲೆ ಹೋಗುವಾಗ ಮೆರವಣಿಗೆ ತಗೊಂಡ್ ಹೋಗಾರ ಹೌದ ನಿನ್ನ ಮೆರವಣಿಗೆ ಯಾವ್ದ ಆ ಮೆರವಣಿಗೆ ಯಾವ್ದ ಬೇಕಲ್ಲ ಮಾಸ್ತರ್ ಯಾಕಂದ್ರೆ ನೋಡುವ ಮೆರವಣಿಗೆ ಮಾಡಿಸ್ಕೊಂಡು ಹೋಗ್ಯನೆ ಇಲ್ಲೂ ನಿನ್ನ ಮೆರವಣಿಗೆ ಮಾಡುವಾಗ ಇಲ್ಲಿ ಹಲಿಗೆ ಹಚ್ಕೊಂಡು ಹೋಗ್ಯಾರ ಅಲ್ಲಿ ಹೆಣ ಒಯ್ಯುವಾಗ ಮೆರವಣಿಗೆ ಮಾಡ್ಕೊಂಡ ಅಲ್ಲಿ ಹಲಿಗೆ ಹಚ್ಕೊಂಡು ಹೋಗ್ಯಾರು ಹೋದಾರ ಮತ್ತ ನಿಂದ ಯಾವ್ದ್ ಮೆರವಣಿಗೆ ತಗದಾರ ತಿಳಿಸ್ ಅಮಾಕಿ ಮೊಮ್ಮ ಬಿಡಾಕ ಯಾಕಂದ್ರೆ ನೋಡು ಹೋರಿ ಮೇಲೆ ಬಾಳ ಚಿತ್ತಿಟ್ಟ ಹುಡುಗಿ ಹುಡುಗಿ ನಂದು ಹೆಚ್ಚೈತಿ ಹೆಚ್ಚಿನ ಮತ್ತೆ ನಂದ್ ಆಕಳ ಹೆಚ್ಚಾತ ಬಂದಾಳ ಅಂದ ಬಳಕ ಯಾಕಂದ್ರೆ ನಮ್ಮ ಹೋರಿ ಬಿಟ್ಟು ಏನ್ರ ಮಾಡ್ಯಾಲ ನದಗದ ಐಕಿ ಹೋರಿರೋದು ಹಂಗ ಆಕಳಿ ಐತಿ ಹಂಗೇನ್ ಆಗಂಗಿಲ್ಲ ಮಾಸ್ತರ್ ಇನ್ನೊಂದು ಮಾತು ಏನತ್ ಕೇಳ್ತಾಳು ಯಾಕಂದ್ರೆ ನೋಡು ನಮಗೆ ಹೇಳ್ತಾ ಏನತ್ತ ಏನತ್ ಹೇಳ್ತಾವ್ ಕೂತವ್ರಿ ಅಲ್ಲ ನಿನ್ನ ಹಾಡಿಗೆ ಏನತ್ತಾರು ದಾಸರ ಕಿತ್ತ ಪಾಸ ದಾಸರ ಕಿತ್ರ ಪಾಸ ದಿನಿ ಅಂತ ಹೇಳ್ತಾಳ ಮಾಸ್ತರ್ ಆದ್ರೆ ನೋಡು ದಾಸರ ಮಹಿಮಾನ ನಿನಗೆ ಗೊತ್ತ ಇಲ್ಲ ವಿದ್ಯಾಶ್ರೀ ಗೊತ್ತಿಲ್ಲ ದಾಸರ ಅಂದ್ರೆ ಈಕೆ ಹೀನವಾದ ಕಾದಾಳ ಮಾಸ್ತರ್ ಅವ್ರನ್ನೇನ ಹೀನವಾಗಿ ನೋಡ್ಬೇಡ ದಾಸರಂದ್ರ ಯಾರ್ಯಾರ ದಾಸರಾಗಿ ಹೋಗ್ಯಾರು ಭಕ್ತ ದಾಸ ಕನಕ ದಾಸ ಕಬೀರ ದಾಸ ಭಕ್ತರ ಒಳಗ ಶ್ರೇಷ್ಠ ಅನಿಸಿಕೊಂಡ್ರ ಭಕ್ತ ಕಬೀರ ದಾಸ ಹೌದ ಬಾಳ ಮಂದಿ ಆಗಿ ಹೋಗ್ಯಾರ ಮಾಸ್ತರ ಆದ್ರ ನೋಡನು ಈಕೊಂದು ಸಖಿ ಒಂದು ಹಿಂದಾಗ ತಗೊಂಡು ಯಾವಾರು ಬೇರೆ ಐತಿ ಹಾ There ಹರತಿ ಹೇಷಯ ಯಾವ ನಿನಗ ಕಲಿಶಾನ ಚಾನಾಗಿ ಶಿವ ಏ ನಿನ್ನ ಹಾಡಿಗೆ ಕುಂದ್ರ ಬೇತ ಹರತ ಇವೆ ತೆಗಿಬೇಕ ತಾಳ ಅಡಕಿ ಅಂತ ಓಡಿ ಬಂದಿ ಪೂರ ಮನ್ಷಿ ಪದ ತೆಗಿತಿ ಪ್ರಾಸ ಮೇಳ ಗೊಡಸಿ ಕೆ ಅಲ್ಲಿಗೆ ಹೋಗಿ ದ್ವಾಲ ತರುದ ಬೇಸಿ ಅಜಯ ಏ ಹಿಂಗ ಹಾಡುವುದಕ್ಕೆ ಹಳ್ಳಿಗೆ ಹೋಗಿ ಧಾಲ ತರುದ ಬೇಸಿ ವಜ್ನ ಬಿಸ್ಲಾಗ ದ್ವಾಲ ತರುದ ಬೇಸಿ ಅಜಿ ಯಾರಯ ಹೇಳ್ತಾರ ನಮ್ಮ ಕವಿಗಳ ಪ್ರಾಸ ಇಲ್ಲದ ಪದ ಹಾಡತಿ ಹೇಸಿ ಯಾವಾಗ ನಿನಗ ಕಲಿ ಶಾನ ನಾಗೇಸಿ ನಿನ್ನ ಹಾಡಿಗೆ ಕುಂತವ್ರ ಬೇಯ್ತಾರ ತಗಿಬೇಕ ತಮ್ಮ ತಳಾಸೋಷಿ ಅಂತ ಹೇಳ್ತಾರ ಯಾಕೆ ಯಾಕ ಯಾಕಂದ್ರ ನಾಯಿಯೊಂದು ಹಾದಿ ಹಿಡಿದು ಹೋಗಿನಿ ಈಕೆ ಬೇರೆ ಹಾದಿ ಹಿಡ್ದು ಬೇರೆ ಈಕ ದಾರಿ ಯಾಕಂದ್ರ ನಾ ಕೇಳಿದಲ್ಲೇ ಬಿಟ್ಟಾಳೆ ನಾ ಏನತ್ ಕೇಳಿ ಹೋಗಿನಿ ಗರ್ತ್ಯಾರ ಅಂದ್ರೆ ಯಾರ ಪತಿ ಹೊರತಾರ ಯಾರ ಅಂತ ಕೇಳಿ ಹೋಗಿದ್ನಿ ಈಕೆ ಶ್ಯಾನೆ ಏನ ಮಗಳ ಬಾಯಿ ಕೆಸಕೊಂಡ್ ಏನತ್ ಹೇಳ್ತಾಳು ಗೊತ್ತೈತೇನು ಏ ಮಾಸ್ತರ್ ಈಕೆ ಹಾದಿನ ಬೇರೆ ಹಿಡಿಸಾಳು ಯಾಕೋ ಯಾಕಂದ್ರೆ ನೋಡು ಎಲ್ಲಾ ಕಡೆ ಬೇರೆ ಮಾಡ್ಯಾರ ಯಾವ ಯಾಕೋ ಇಲ್ಲಿ ಸಲಗೇರಿಯಾಗ ಬಂದ್ ಹುಡುಗಿ ಹುಡಿಗ ಗಡಬಡಿಸೈತಾಳ ತಮ್ಮ ಗಡಬಡ ಗಡಬಡತಿ ನೀ ಗಡಬಡಿಸ್ರ ಏನು ಹೊತ್ತು ಮುಣಗತೈತಿನ ಮುಣಗಂಗಿಲ್ಲ ಹುಣಗಾಂಗಿಲ್ಲ ಅದು ಹೊತ್ತು ಮುಣಗು ಟೈಮ್ದಾಗ ಅದು ಓಡ್ಯಾಡಿ ನೀರ್ ದನ ಐತಿ ದನಕೋ ಬೇಡ ಹೌದು ನಾವೇನ್ ಕೇಳಿದ್ತಮ್ಮ ಓಡ್ಯಾಡಿ ದನಕ ಅದು ದನಕೋ ಬ್ಯಾಡ ಸಮಾಧಾನ್ಲೆ ಮುಗದನ ಒಂದಿಟ್ಟು ಗಚ್ಚ ಹಿಡಿ ಆಡವ್ನ ಮನಿ ಹಾಡಾಕ ಕೇಳಾವ್ನ ಮನೆ ಕೇಳ ಹಾ ಹಾ ಸುಮ್ಮ ಕೂತಾವ್ನ ಮನೆ ಸುಡುಗಾಡಿ ಆಕತ್ ಕೇಳನ ಏನ್ ಹೇಳ್ತಾಳ ಅದನ್ನು ಹೇಳ್ಯಾರ ಇನ್ನು ಏನೂ ಒಂದು ಗರಥ್ಯಾರ್ಯಾರ ಪತಿ ವರ್ಥ್ಯಾರ್ಯಾರ ಅಂತ ಹೇಳಿ ಹೋಗಿದ್ದು ಇದನ್ನ ಎಲ್ಲಿತಂದ ಅದಕ್ಕೆ ಏನಂತ ಹೇಳ್ತೇಳಿ ಮಾಸ್ತರ ಹಾ ಪಥಿ ಒರತಿಗೆ ಪಾಪ ಇಲ್ಲತ್ ಹಾ ಗರತಿಗೆ ಗರು ಇಲ್ಲತ್ ಇದೆಲ್ಲಿ ಇತ್ತಂದ್ರ ಈ ಸಾಲಿ ಈ ಸಾಲಿ ಎಲ್ಲದ ನಾ ಕೇಳಾಕೈತೆ ನೀನು ಯಾಕೆ ನೋಡು ಇದು ಗರ್ತಿ ಪತಿ ಹೊರತಿದ ಅಲ್ಲ ನಿನ್ನ ಮಾತು ಅಲ್ಲಿ ಹೇಳುದ ಯಾಕಂದ್ರೆ ಗರ್ವ ಇಲ್ಲತ್ತ ಪತ್ತಿ ಹೊರತಾರಿಗೆ ಪಾಪ ಇಲ್ಲತ್ತ ಮತ್ತ್ ಗರ್ವ ಆಗ ಪಾಪ ಅವ್ರಿಗೆ ಬರಬಾರ ಇರತ್ತಲ್ಲ ನೀ ಹೆಚ್ಚಿನ ಕದಿ ದೊಡ್ಡ ಕಿದಿ ಅವ್ರಿಗೆ ಯಾಕಲ್ಲಿ ಬಂದೈತಿ ನಿಮ್ ನಿಮ್ಗ ಒಳಗ ನಿಮ್ ನಿಮ್ ಒಳಗ ಬರಬಾರದಾಗಿತ್ತದ ಯಾಕಂದ್ರೆ ನೀ ಹೆಚ್ಚಿಂದ ಆಟ ಹೇಳತ್ತ ನಿನಗೆ ಹೇಳಿನ್ಯಾ ಗರ್ವ ಬಂದ ಪಾಪ ಬಂದ ಇವ್ರಲ್ಲಿ மீண்டன இட்டக்கி அல்ல ஆகிறாங்க பத்தி வர்த்தியல் யாவரா ಈ ದಾರಿ ಬೇರೆ ಹಿಡಿಸ್ಯಾಳ ಮಾಸ್ತರ್ ಇವತ್ತು ಹೇಳಿ ಹೋಗಿನಿ ನನ್ನ ಬಿಟ್ಟರು ನೀ ಏನು ಬರಂಗಿಲ್ಲ ನೀ ನೀನ್ ಆಟ ದೊಡ್ಡಕ್ಕನು ಅಲ್ಲ ನಿಂದ ಮಳಕಾಲ ತೆಳಗ ಬುದ್ದಿ ಐತಿ ಅಂತ ನಾ ಹೇಳಿ ಹೋಗಿನಿ ಮಾಸ್ತರ್ ಹೋಗ್ಲಿ ಈಕೇನ್ ನಡಿಸಾಳು ಏನ್ ನಡಿಸಾಳು ಆ ಹೇಳಿದಂ ಕರೆಕ್ಟ್ ಯಾವ ಮಾಡಿ ಹೋಗ್ಯಾಳ ಮಳಕಾಲ ತೆಳಗತ್ ಹೇಳಿ ಹೌದಲ್ಲ ಯಾಕಂದ್ರೆ ಯಾಕಂದ್ರ ಏನ್ ಕೇಳ್ತಾಳಂದ್ರ ನಾ ಸತ್ತ ಮೇಲತ್ತ ಈಕೆದ ಗುಳದಾಳಿ ತಗದ್ರ ಕಾಲುಂಗ್ರ ಎಲ್ಲಾ ತಗೋದ್ರ ಮತ್ ಅಲ್ಯಾಕ ತೆಗಿತಾರ ನಿಜ ವಸ್ತು ನೀ ಇರ್ಬೇಕಾಗಿತ್ತು ಯಾಕೆ ನಮ್ದು ಎಲ್ಲಾ ತಗೋದ್ರು ಅತ್ ಕೇಳತ್ತ ತಮಾಯಿಕ್ ಶಾನಿಯಾಳ ಶಾನಿಯಾಳ ಈಕೆ ಯಾಕೆ ಶಾಣ್ಯಾಳ ಹೆಂಗ ಶಾಣಿಯಾಳ ಅಂದ್ರ ಈಕೆ ಪಕ್ಕ ಹುಚ್ಚಿದಾಳಿ ಮಶಿಬಿನ ಹುಡುಗಿ ಹೆಂಗತ್ ಹೇಳತ್ನ ಕೆಳಸ್ತಾರ ಯಾಕಂದ್ರ ನೋಡು ಗಂಡ ಸತ್ರನು ನಿಜ ವಸ್ತು ನೀ ತಗೊಂಡ್ ಇರುದು ತವಣ್ಣ ನಿನ್ನ ಕೊಳ್ಳಾಗ ಇರ್ಬೇಕಾಗ ಗುಳದಾಳಿತ್ತು ಕಾಲಾಗ ಕಾಲುಂಗರಿ ಇದು ಹನಿ ಮೇಲೆ ಕೋಕುಮ್ ಇರುದತ್ತು ಕೈಯಾಗ ಹಸರು ಬಳಿ ಇರುದತ್ ನಿನಗ ಯಾವಾಗ ಗಾಂಡ ಸತ್ತು ಹೋದ್ರು ನಿನಗೆಲ್ಲಾ ಇರುದತ್ತ್ ಅವ್ ಹೌದ ಮತ್ತ್ ಗಾಂಡ ಸಾಸ್ತ್ರ ಅವನ್ ಎಲ್ಲಾ ಅಂತ ಹೇಳಿ ಹೋಗ್ತಿವಿ ಮತ್ ನೀಂಗ ಹೆಚ್ಚಿನ ಕೇದಿ ನೋಡ್ರಿ ಗಾಂಡಸ ತಗಿತಾರತ್ ನೀ ಹೇಳಿ ಹೋಗೇದಿ ಆದ್ರ ನಮ್ದು ಯಾವಾರ ಹಂಗಿಲ್ಲ ನೋಡ ನನ್ನ ಮುಂದೆ ಜೇರ ಕಡತ ಮಸಿಬ್ ಅಳ ವಿದ್ಯಾ ಇವತ್ತು ಸತ್ತಳ ಅಂದ್ರ ಏನು ಮಾಡ್ತೀರಿ ತಮ್ಮ ನಂದೇನು ತಗ್ದಾರನ ಇಲ್ಲ ನಂದು ಏನೂ ತಗುದಿಲ್ಲ ನಿನಗತ್ಲೆ ಹರ್ದಿಲ್ಲ ಇಲ್ಲ ಏನೇನೂ ಮಾಡಿಲ್ಲ ಇಲ್ಲ ಯಾಕಂದ್ರೆ ನಾ ಎಂದು ಹುಟ್ಟ್ಯಾನಿ ಹುಟ್ಟ್ಯಾನಿ ಅಂದೆಂದ್ರೆ ನನಗೆ ನಿಜ ವಸ್ತು ಅಂಬುವಂಥದ ನಾ ಯಾಕ ನನ್ದು ಎಂದು ಹುಟ್ಟ್ಯಾನಿ ಹುಟ್ಟ್ಯಾನಿ ಅಂದೆ ಅಂದ್ರೆ ಅಂದಿಂತ್ರ ನನಗೆ ಮುತ್ತೈತನ ಅನ್ನುವಂಥದ ನಾಮೈತಿ ಹ ಆದ್ರೆ ನಿನಗತ್ಲೆ ನನಗೇನು ಕೊಳಗಿನ ಗುಳ್ದಾಗೆ ಹರ್ದಿಲ್ಲ ಬಳಿ ಒಡ್ದಿಲ್ಲ ಏನು ಮಾಡಿಲ್ಲ ಏನೇನು ಆಗಿಲ್ಲ ಯಾಕಂದ್ರೂ ನೀನು ಸತ್ತರೂನು ಏನು ಅಂತ ಹೇಳ್ತಾರೂ ಏನಂತ ಹೇಳ್ದೆ ಏರು ಕಡ್ತಾನ ಸಾತ್ನಿ ಅಂದ್ರೆ ಈಕೆದ ಬಳ್ಳ ಎಲ್ಲ ತೆಗಿತಾರು ಈಕೆನಾ ಕಳುಮಾಸ್ತಾರೆ ರಾಂಡ್ಯಾಕಾಳು ಏರು ಕಡ್ತಾನ ಸಾತ್ನಿ ಅಂದ್ರೆ ಕಟ್ಟಕಿ ಹಿಂಬ್ರಿಕಿ ಗಂಟ ಅಂತ ಹೇಳ್ತಾರೆ ಉಬ್ರಾಯ್ಟಿ ಗಂಟ್ಯಾಕ ಆಗ್ಯಾವ ಆಗ ಹೆಂತಿ ಮುಂದೆ ಗಂಡ ಸತ್ತಂದ್ರ ಹಾಂ ಎಂತಿದ ಉಪರಾತಿ ಕಟ್ಟ ಗಂಟ ಅಂತ ಹೇಳ್ತಾರೂ ವತಾವಣ ಮಾಡ್ಬೇಕು ಅಂದ್ರೆ ನನ್ನ ಮುಂದೆ ನೀ ಆಯ್ತು ಅಂದ್ರೆ ನನಗೇನು ಕಟ್ಟ ಉಪರಾಟಿ ಗಂಟ ಅಂತ ಹೇಳ್ಯಾರನು ಇಲ್ಲ ಹೇಳಂಗಿಲ್ಲ ತಮ್ಮ ಕಣದ ಲಕ್ಷ್ಮಣಿನ ಹರಿದವ ಅದಾನು ಹಾಂ ಇವ್ಗೆ ಇನ್ನೊಂದು ತಗದ ಮದ್ವೆ ಮಾಡುನು ಅಂತ ಹೇಳ್ತಾರ ಆಂಧ್ರ ಆಕಿ ಆಂಧ್ರ ತೆಗ್ದ ಮದ್ವೆ ಮಾಡುನು ಇನ್ನೂ ಹುಡುಗ ಸಣ್ಣವ ಅದಾನು ಆಂಧ್ರ ಆಕಿ ಮದ್ವೆ ಮಾಡುನು ತಂದು ಹಂದ್ರ ಹಾಕಿ ಮದುವೆ ಮಾಡುನು ಒಂದು ಬಿಟ್ಟು ಹಾಂ ಮತ್ತೆ ಬಗ್ಗೆ ಸಾತ್ರ ಯಾಜ್ಞೆ ಬಗ್ಗೆ ಸಾತ್ರ ಅಂದ್ರೆ ಮತ್ತೆ ಏನ್ ಮಾಡ್ತಾರೋ ಮೂರನೇ ಬಗ್ಗೆ ಮೂರನೇ ದಕ್ಕಿ ನಮ್ಮ ಮದುವೆ ಹಾಕನ್ ಅಕ್ಕಿ ಸಾತ್ರ ಅಂದ್ರೆ ನಾಲ್ಕನೇ ದಕ್ಕಿ ಅಕ್ಕಿ ಸಾತ್ರ ಅಂದ್ರ ಐದನೇ ದಕ್ಕಿ ಆರನೇ ದಕ್ಕಿ ಏಳನೇ ದಕ್ಕಿ ಎಂಟನೇ ದಕ್ಕಿ ಒಂಬತ್ತನೇ ದಕ್ಕಿ ಏ ಹುಚ್ಚು ಹುಡುಗಿ ನಿನಗೆ ಹೇಳಬೇಕಾದ್ರೆ ಹತ್ತ ಆಗಾಕಲ್ಲ ಅವು ನನಗೈತೆ ಮಶೀಬನಾಳ ವಿದ್ಯ ಹೌದಲ್ಲ ಯಾಕಂದ್ರೆ ನನ್ನ ಕೃಷ್ಣ ಪರಮಾತ್ಮ ನೋಡ ಎಷ್ಟು ಮಂದಿ ನಾಯಣ ಸೋಳ ಸಾವಿರ ಹೆಂಡ್ರ ಬೇರೆ ಎಂಟು ಮಂದಿ ಪಟ್ಟ ಸ್ತ್ರೀಯರು ಬೇರೆ ಸತ್ಯವಾಮಿ ರುಕ್ಮಿನಿ ಇವ್ರಿಬ್ರಿ ಬೇರೆ ಅಡಿಪಿ ಅಡುಪಿ ಜುಡಿಪಿ ಅಂತ ಅವ್ರು ಎಷ್ಟೋ ಮಂದಿ ಸಾಕಾ ಒಟ್ಟು ಹೋಗ್ಯಾರ ನಮ್ಮ ಕೃಷ್ಣ ಪರಮಾತ್ಮ ನಿಮ್ಮ ಯಾಕ ನನ್ನ ಕೃಷ್ಣ ಪರಮಾತ್ಮ ಸಾವಿರಾರು ಮಂದಿ ಆಯ್ಯನ ಅಂದ್ರ ಹತ್ತು ಆಳ ಕಳಾವಿಲ್ಲ ಕಳವಿಲ್ ಮಾಸ್ತಾರ ಆಗುದಲ್ಲ ಯಾಕಂದ್ರ ಹತ್ತಾಗುಟ್ಟ ಅಲಾವು ನನಗೈತಿ ಆದ್ರೆ ನಿಂದು ಒಬ್ಬ ಗಂಡ ಸಾತ್ ನಿನಗೆ ಯಾಕೆ ಮುತ್ತೈತನ ನನ್ಗೆ ಯಾಕೆ ಬರಲಿಲ್ಲ ಬರ್ಲಿಲ್ಲ ಯಾಕ್ರಿಕೆ ಗಂಟತಿ ಯಾಕೆ ಹೇಳ್ತಾರೋ ನೀ ಹೆಂಗ ಹೇಳ್ತಾರಿ ಹೌದದು ನನಗತ್ ಮದುವೆ ಆಗ ನೀವು ತೋರಿಸ್ಬೇಕು ಅಂದ್ರೆ ನೀ ಹೆಚ್ನೆ ದೊಡ್ಡಕಿ ಒಬ್ಬ ದೊಡ್ಡ ಕೆತ್ತ ಒಪ್ಕೋನು ಆದ್ರೆ ಮಾಡಿಲ್ಲ ಕಟ್ಟಿ ಹಿಂಬ್ರಿಕೆ ಗಂಟತಿ ಹೇಳ್ತಾರೋ ಅದಕ್ಕೆ ನೀ ಹೆಚ್ಚಾಗ ಬರಂಗಿಲ್ಲ ನೀ ಯಾವತ್ತೂ ಅಂತ ಹೇಳಿ ಹೋಗಿನ್ ಏನ ಕೇಳ್ತಾಳಂದ್ರ ಮಾಸ್ತರ್ ಬಾಳ ಬಾಳ ಕೇಳ್ತಾಳು ಯಾಕಂದ್ರ ಗಂಡ ಜೋಗ ಗಂಡ ಬೇಕಾಗ್ಯ ನೀಶೀನಳ ವಿದ್ಯಾಗ ಇರ್ಲಿ ಯಾಕಂದ್ರ ಸಪದಾಗ ಕೇಳ ನಮ್ಮ ಗಂಡ ಜೋಗಿ ಗಂಡ ಯಾರ ನಾ ಹೇಳ್ತನ ಅದಕ್ಕ ಸರಿಯಾಗಿ ಹೋತರ ನಿಮ್ಮ ಸೂಳಿ ಮಕ್ಕಳಿಗೆ ಸೂಳಿ ಮಕ್ಕಳಿಗೆ ಸ್ವಾದರ ಮಾಕ್ಕ ಇದು ನನಗ ಬೇಕಾಗೈತಿ ಹೌದು ಯಾಕಂದ್ರೆ ನಮ್ಮ ಗಂಡ ಜೋಗ್ಯಾನ ಗಾಂಡನ ಕೇಳಿದೆ ನಾ ಹೇಳ್ತಾನ ಅವನ ಹೆಸರು ಯಾಕಂದ್ರೆ ಗಂಡ ಗಾಂಡ ಯಾವದ್ರ ಅಹೋರ ಅನು ಗಂಡ ಜೋಗ್ಯಾನ ಗಾಂಡದ ಸದ್ದ ಅಹೋರನ ಅವನ ಹೆಸರು ಐತಿ ಹೌದು ಬೇಕಾದ್ರೆ ಪುರಾಣ ಲೇಖಿ ತೊಗೊಂಡೇನ್ ಗತ್ ಸುಳ್ಳು ಮಾತಾಡವಲ್ಲ ಅಹೋರ ಅನು ಗಾಂಡಜೋಗ್ಯಾರ ಗಾಂಡದ ನಿಮ್ಮ ಸುಳಿ ಮಗ ಸ್ವಾದರ ಮಾವ ಯಾವದನು ಹ ನೀ ಹೆಂಗ ಹೆಚ್ಚಿನ ಕಾಕಿ ಯಾಕಂದ್ರ ನೋಡು ಜಮದಗಿನ ಕೇಳ್ತಾರ ತಂದಿ ಅಂತ ಕರಿತಾರ ಇವ್ರು ತಾರ ಜಮದಗಿನ ಅಪ್ಪ ಅಂತಾರು ಎಲ್ಲಮಗ ತಾಯಿ ಅಂತೀರಿ ಜಮದಗಿನ ಸತ್ತ ತ ಎಲ್ಲಮ ಬಳಿ ಒಡಕೊಂಡಾಳು ಹೌದು ಮತ್ ಈಗ ಒಡಕೊಂಡಾಳು ಬಳಿ ನಿಮ್ ಗಾಂಡ್ ಯಾವ ಸಾತ್ಯದ ನಿನ್ನ ಗಾಂಡ್ ಯಾವ ಸಾಧ್ಯದ ಅಪ್ಪ ಸಾತ್ರ ಬಳಿ ಹೆಂಗ ಒಡ್ಕೋತಾರೋ ನೀಡ್ಕೊಂಡಿ ಬಳಿ ಹಣಿ ಮೇಲೆ ಕುಂಕುಮ ಹಚ್ತಾಳೆ ಹೌದಲ್ವಾ ಅಯ್ಯಾವ ಆ ಹಣಿ ಮೇಲೆ ಹಚ್ತಾಳೆ ಅಲ್ಲಿ ಅಪ್ಪ ಗಂಡ ಅದಾನ ಮಾಸ್ತರ್ ಇದು ಅಲ್ಲ ಈಕೇನು ಮಾಡ್ತಾಳ ಮಷೀನ್ ಮ್ಯಾಲ ವಿದ್ಯಾ ನೆತ್ತಾಗ ಒಂದು ಹಚ್ಚುದ ಕಲ್ತಾಳೆ ಅಯ್ಯಾವನ್ ಈ ಗಂಡ ಒಟ್ಟು ಇವ್ರು ಗಂಡ್ರ ಸುದ್ದಿ ಹೇಳೋಣ ಇವತ್ತು ಒಂದು ದಿನ ಈಕಿನ ಬಿಡುನು ಹ್ಯವಾರ ಅಲ್ಲಿ ನೆತ್ತಿ ಮೇಲೆ ಒಪ್ಪ ಗಂಡದಾನ ಹಾಂ ಇದು ಅಲ್ಲ ಏನು ಮಾಡ್ತಾಳ ಮಾಸ್ತರ ಏನು ಮಾಡ್ತಾರೆ ಹಿಂದ ತುರಿ ಮಿನ್ಯಾಗ ಈಗ ಸದ್ದ ಇಪ್ಪತ್ತು ರೂಪಾಯಿ ಕೊಟ್ಟ ಒಂದು ಮಳ ಹೂ ತಗೋತಾಳೆ ಈಕಿ ವಿದ್ಯಾಶ್ರೀ ಮಾಲಿ ತೊಗೊಂದು ಏನು ಮಾಡ್ತಾಳು ದೇವ್ರಿಗೆ ಏರ್ಸು ಹು ನಿನಗ್ಯಾಕೆ ಬೇಕಾಗೈತಿ ಹಿಂದು ತುರುಬಿನಾಗ ಅವೇನೆ ಮಾಡಿ ಕೆ ಮಾಡಿ ಹಿಂದು ನೀನು ತುರುಬದಾಗ ಕಟ್ಕೊಬೇಕಾದ್ರೆ ಅಯ್ಯಾವ ಅದಾನ ಹಿಂದು ತುರುಬಿನಾಗ ಯಾವುದಾನ ನಿನ್ನ ಗಂಡ ಪಿಚ್ಗ ನಿನ್ನ ಪೀರಿ ಈ ಮೂರು ಮಂದಿ ಗಂಡರು ಒಳಗೆ ಯಾವ ಗಂಡ ಕಾಯ್ ಎಲ್ಲಿ ಹೋಗ್ಯಾಳ ತಮ್ಮ ಯಾಕಂದ್ರೆ ನೋಡು ನಾ ಒಂದ ಮಾತ ನಿನಗೆ ಹೇಳಿನಿ ನನ್ನ ಬಡತಿಗೆ ನೀ ತಾಳು ಗಡಿ ಅಲ್ಲ ಅಲ್ಲ ನೀ ಎಂದು ನನ್ನ ಗಡಿ ಆಗಂಗಿಲ್ಲ ಅಂತ ಹೇಳಿ ಹೋಗ್ಯಾನಿ ತನ್ನ ಇಟ್ಟ ತಿಳ್ಕೊಳ ನೀ ಹೌದಲು ಹರಿ ಹರಾ ತಾಲೈಕಿ ಯಾಕೆ ನೋಡು ಇರಲಿ